ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ಮುರಾರ್ಜಿ ದೇಸಾಯಿ ಮತ್ತು ರಾಣಿ ಚೆನ್ನಮ್ಮ ಅಂದರೆ ವಿವಿಧ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂಥ ಈ ಎಕ್ಸಾಮ್ಸ್ಗಳ ಕಾಲ್ಫಾರ್ಮ್ ಆಗಿದ್ದಾವಲ್ಲ, ಆ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ನಾನು ಸಮಾಜ ವಿಜ್ಞಾನದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇರ್ತಿದ್ದೇನೆ. ಈಗಾಗಲೇ 2017ರಿಂದ 2024ರ ತನಕ ಗಣಿತ ಕ್ವಶನ್ಸ್ಗಳನ್ನು ಮತ್ತು ವಿಜ್ಞಾನ ಕ್ವಶನ್ಸ್ಗಳನ್ನ ಡಿಸ್ಕಸ್ ಆಗಿದ್ದಾವೆ. ಇವತ್ತಿನಿಂದ ಇದು ಮೂರನೇ ಕ್ವಶನ್ ಪೇಪರು, 2021ರ ಕ್ವಶನ್ ಪೇಪರ್ ಇದು. ಸಮಾಜ ವಿಜ್ಞಾನದ ಪ್ರಶ್ನೆಗಳನ್ನ ಯಾವೆಲ್ಲ ಕೇಳಿದಾನೆ ಅಂತೇಳಿ ಈ ವಿಡಿಯೋನ ಎಂಡ್ತಾ ನೋಡ್ರಿ. ಎಲ್ಲ ಕ್ವಶನ್ಸ್ಗಳನ್ನ ಸುಲಭವಾಗಿ ಕೇಳಿದಾನೆ, ಈಸಿಯಾಗಿ ನಿಮ್ಗೆ ಗೊತ್ತಾಗ್ತವೆ. ಫಸ್ಟ್ ಟೈಮ್ ಯಾರು ಚಾನಲ್ ಅಂತ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋನ ಎಂಡ್ತಾ ನೋಡ್ರಿ, ಕ್ವಶನ್ಸ್ಗಳು ಗೊತ್ತಾಗ್ತವೆ. ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಮೀರಾಬಾಯಿ ಚಾನು ಅವರು ಬೆಳ್ಳಿ ಪದಕವನ್ನು ಪಡೆದರು ಈ ಕ್ರೀಡೆಯಲ್ಲಿ. ನೋಡ್ರಿ, ಇದು 2021ರಲ್ಲಿ ಕೇಳಿದಂಥ ಪ್ರಶ್ನೆ ಪತ್ರಿಕೆ. ಅವಾಗ ಟೋಕಿಯೋ ಒಲಿಂಪಿಕ್ಸ್ಗಳು ನಡೆದವು. ಜಪಾನ್ ರಾಜಧಾನಿ ಆದಂಥ ಟೋಕಿಯೋ, ಅಲ್ಲಿ ನಡೆದಂಥ ಸ್ಪರ್ಧೆ ಒಳಗಡೆ ವೇಟ್ ಲಿಫ್ಟಿಂಗ್ ಅಂತ ಕರಿತೀವಿ, ಭಾರ ಎತ್ತುವುದು. ಆ ಭಾರ ಎತ್ತುವುದ್ರ ಒಳಗಡೆ ಒಬ್ಬಾಕಿ ಯಾರಪ್ಪ ಅಂದರೆ ಹೆಣ್ಮಗಳು ಮೀರಾಬಾಯಿ ಚಾನು. ಈ ಮೀರಾಬಾಯಿ ಚಾನು ಯಾವ ಸ್ಪರ್ಧೆಯಲ್ಲಿ? ಈಜು ಸ್ಪರ್ಧೆಯಲ್ಲಿ, ಕುಸ್ತಿ ಪಂದ್ಯದಲ್ಲಿ, ಓಟದ ಸ್ಪರ್ಧೆಯೆಲ್ಲ, ಭಾರ ಎತ್ತುವ ಸ್ಪರ್ಧೆಯಲ್ಲಿ ಇವ್ರು ಏನು ಮಾಡ್ತಾರಪ್ಪ ಅಂದ್ರೆ ವೇಟ್ ಲಿಫ್ಟಿಂಗ್ ಎತ್ತುವುದ್ರ ಮೂಲಕ ಈ ಏನು ಪಡಿತಾರಪ್ಪ ಅಂದ್ರೆ ಪದಕವನ್ನು ಪಡಿತಾರೆ. ಅದು ಬೆಳ್ಳಿ ಪದಕ ಆಗಿರ್ತದೆ. ಇನ್ನು ಕುಸ್ತಿ ಪಂದ್ಯದಲ್ಲಿ ಸಾಕ್ಷಿ ಮಲಿಕಾ ಅಂತೇಳಿ ನಮ್ಗೆ ಫೇಮಸ್ ಹೆಣ್ಮಗಳು ಕಂಡು ಬರ್ತಾರೆ. ಇವರು ಕೂಡ ಪ್ರಶಸ್ತಿಗಳನ್ನು ಏನು ಮಾಡ್ತಾರಪ್ಪ ಅಂದ್ರೆ ಸಾಕಷ್ಟು ಇಂಡಿಯಾಗೆ ಕೊಡುಗೆಗಳನ್ನು ನೀಡಿದ್ದಾರೆ. ನೆಕ್ಸ್ಟ್ ಕ್ವಶನ್ಸ್, ಅಶೋಕ ಸ್ತಂಭದ ಮೇಲ್ಭಾಗದಲ್ಲಿ 4 ಸಿಂಹಗಳುಳ್ಳ ಸಿಂಹಬೋಧಿಗೆ ಇರುವುದು ಎಲ್ಲಿ ಅಂತ ಕ್ವಶನ್ಸ್ ಇದೆ. ಅಶೋಕ ಸ್ತಂಭದ ಮೇಲೆ 4 ಸಿಂಹಗಳು ಕಾಣಿಸ್ತವೆ, ಹೌದಾ? ನಾವು ಭೂಪಟದಲ್ಲಿ ನೋಡಿದಾಗ ಅಥವಾ ಚಿತ್ರಗಳಲ್ಲಿ ನೋಡಿದಾಗ ನಮ್ಮ 3 ಸಿಂಹಗಳು ಕಾಣಿಸ್ತವೆ. ಇದು ಅಶೋಕ ಸ್ತಂಭ ಶಾಸನದಲ್ಲಿ ಸಾರನಾಥದಲ್ಲಿ ಏನಾಗ್ತದಪ್ಪ ಅಂದ್ರೆ ಇದು ಕಂಡು ಬರ್ತದೆ. ಹಾಗಾದ್ರೆ 4 ಸಿಂಹಗಳು ಸಿಂಹ ಬೋಧಿಗಳು ಕಂಡು ಬರುವುದಿಲ್ಲಪ್ಪ ಅಂದ್ರೆ ಸಾರನಾಥದಲ್ಲಿ. ಇದೇ ಸಾರನಾಥದಲ್ಲಿರುವಂಥ ಈ ಸ್ತಂಭದ ಮೇಲಿರುವಂಥದ್ದನ್ನೇ ನಾವು ಅಶೋಕ ಚಕ್ರನ ನಮ್ಮ ಭಾರತ ದೇಶದ ಧ್ವಜದ ಒಳಗಡೆ ಏನು ಮಾಡ್ತೇವಪ್ಪ ಅಂದ್ರೆ ಗುರ್ತಾನ ಏನು ಮಾಡ್ತೇವಪ್ಪ ಅಂದ್ರೆ ಮಾಡ್ತೀವಿ. ಹೀಗಾಗಿ ಆಪ್ಷನ್ಸ್ ಇದು ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಭಾರತದ ರಾಷ್ಟ್ರಗೀತೆ ರಚಿಸಿದವರು ಯಾರು ಅಂತ ಕ್ವಶನ್ಸ್ ಇದೆ. ಭಾಳ ಸಿಂಪಲ್ ಕ್ವಶನ್ಸ್ ಇದು. ಭಾರತದ ರಾಷ್ಟ್ರಗೀತೆ ಅಂತ ಕ್ಷಣನೇ ನಮಗ ಜನಗಣಮನ ಅಧಿನಾಯಕ ಜಯ ಹೇ ನೆನಪಾಗ್ತದೆ. ಇದನ್ನ ಬರೆದವರು ರವೀಂದ್ರನಾಥ್ ಟ್ಯಾಗೋರ್ ಅಂತ ಹೇಳಿ ಕರಿತೀವಿ. ಭಾರತದ ರಾಷ್ಟ್ರಗೀತೆಯನ್ನು ರಚಿಸಿದವರು ರವೀಂದ್ರನಾಥ್ ಟ್ಯಾಗೋರ್ ಅವರು. ಈ ರವೀಂದ್ರನಾಥ್ ಟ್ಯಾಗೋರ್ ಅವರು ಭಾರತ ದೇಶಕ್ಕೆ ಅಷ್ಟೇ ರಾಷ್ಟ್ರಗೀತೆಯನ್ನು ಬರೆದಿಲ್ಲ, ಜೊತೆಗೆ ಬಾಂಗ್ಲಾದೇಶಕ್ಕೆ ಅಮರ್ ಸೋನಾರ್ ಬಾಂಗ್ಲಾ ಅಂತ ಕೂಡ ಬಾಂಗ್ಲಾದೇಶಕ್ಕೂ ಕೂಡ ರಾಷ್ಟ್ರಗೀತೆಯನ್ನು ಬರೆದುಕೊಟ್ಟಂಥ ವ್ಯಕ್ತಿನೇ ಈ ರವೀಂದ್ರನಾಥ್ ಟ್ಯಾಗೋರ್ ಅಂತ ಕೂಡ ನಾವು ಕರಿತೀವಿ. ಅದೇ ನಾಡಗೀತೆಯನ್ನು ಬರೆದವರು ಯಾರಪ್ಪ ಅಂದ್ರೆ ಕುವೆಂಪು ಅಂತ ಹೇಳಿ ಕರಿತೀವಿ. ಜಯ ಭಾರತ ಜನನಿಯ ತನು ಜಾತೆ. ನೆಕ್ಸ್ಟ್ ಇಲ್ಲಿ ನಿಸಾರ್ ಅಹ್ಮದ್ ಅಂತಿದ್ದಾರೆ. ಇವರು KS Nisar Ahmed ಅವರು ನಿತ್ಯೋತ್ಸವ ಕವಿ ಅಂತ ಕೂಡ ಕರಿತೀವಿ. ಜೋಗದ ಸಿರಿ ಬೆಳಕಿನಲ್ಲಿ ಈ ಸಾಂಗನ್ನ ಕೇಳಿರ್ತಿರ್ತಾರೆ. ಅದನ್ನು ಬರೆದವರು KS Nisar Ahmed ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್, ಮರುಭೂಮಿಯ ಹಡಗು ಅಂತೇಳಿ ಯಾವುದನ್ನು ಕರೀತಾರೆ ಅಂತ ಕ್ವಶನ್ಸ್ ಇದೆ.
ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಮರುಭೂಮಿ ಹಡಗು ಅಂತೇಳಿ ಒಂಟೆ ಅಂತೇಳಿ ಕರಿತೀವಿ. ಸುಮಾರು ಒಂದು ತಿಂಗಳ ಕಾಲನೂ ಏನಾಗ್ತದಪ್ಪ ಅಂದ್ರೆ ನೀರನ್ನು ಕುಡಿದೇ ಬದುಕ್ತಿರುವಂಥ ಪ್ರಾಣಿ ಅಂದರೆ ಅದು ಒಂಟೆ ಅಂತೇಳಿ ನಾವು ಕರಿತೀವಿ. ಇನ್ನು ಭಾರತದ ರಾಷ್ಟ್ರೀಯ ಪ್ರಾಣಿ ಅಂದರೆ ಹುಲಿ ಅಂತೇಳಿ ನಾವು ಕರಿತೀವಿ. ಉಭಯವಾಸಿ ಪ್ರಾಣಿ ಅಂದರೆ ಇದ್ರಾಗ ಹಾವು ಅಂತೇಳಿ ಹಾಕ್ತೀವಿ. ಸತ್ತ ಪ್ರಾಣಿಗಳನ್ನು ತಿಂದು ಬದುಕುವ ಅತಿ ಹೆಚ್ಚು ಬದುಕುವಂಥ ಪ್ರಾಣಿ ಯಾವುದಪ್ಪ ಅಂದ್ರೆ ಈ ಹದ್ದು ಅಂತ ಕೂಡ ನಾವು ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಸೌರವ್ಯೂಹದ ಕೇಂದ್ರಿತ ಮಾದರಿಯನ್ನ ಮೊದಲು ಪ್ರತಿಪಾದಿಸಿದವರು ಯಾರು ಅಂತ ಕ್ವಶನ್ಸ್ ಇದೆ. ಸೌರವ್ಯೂಹದ ಕೇಂದ್ರವನ್ನ ಮೊದಲು ಪ್ರತಿಪಾದಿಸಿದಂಥ ವ್ಯಕ್ತಿ ಯಾರು ಅಂತ ಕ್ವಶನ್ಸ್ನ ಕೇಳ್ದಾನಲ್ಲಿ. ಆರ್ಯಭಟ್ಟ, ಕೆಪ್ಲರ್, ಗೆಲಿಲಿಯೋ, ಟಾಲೆಮಿ ಅಂತೇಳಿ. ಹಾಗಾದ್ರೆ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಯಾವ್ದು ರೈಟ್ ಆನ್ಸರ್ಪ ಅಂದ್ರೆ ಆರ್ಯಭಟ್ಟ ಅಂತೇಳಿ ಕರಿತೀವಿ. ಸರಿ, ಈ ಆರ್ಯಭಟ್ಟ ಈತ ನಮ್ಮ ಭಾರತ ದೇಶದವರು ಅಂತೇಳಿ ಕರಿತೀವಿ. ಭಾರತ ದೇಶದ ಮೊಟ್ಟ ಮೊದಲ ಉಪಗ್ರಹ ಅಂದ್ರೆ ನಮ್ಮ ಭಾರತೀಯ ವಿಜ್ಞಾನಿ ಆದಂಥ ಆರ್ಯಭಟ್ಟನ ಹೆಸರನ್ನೇ ಇಡ್ತೇವೆ. ಹಾಗಾದ್ರೆ ಸೂರ್ಯ ಕೇಂದ್ರಿತ ಮೊದಲು ಪ್ರತಿಪಾದನೆ ಮಾಡಿದಂಥ ಮೊಟ್ಟ ಮೊದಲ ವ್ಯಕ್ತಿಯಪ್ಪ ಅಂದ್ರೆ ಕೋಪರ್ನಿಕಸ್ ಅಂತ ಕರಿತೀವಿ. ಬಟ್ ಇಲ್ಲಿ ಕೋಪರ್ನಿಕಸ್ ಆಪ್ಷನ್ಸ್ ಕೊಟ್ಟಿಲ್ಲ, ಅದಕ್ಕೆ ಸೌರವ್ಯೂಹ ಕೇಂದ್ರಿತ ಮಾದರಿಯನ್ನು ಮೊದಲು ಪ್ರತಿಪಾದಿಸಿದ ಕೋಪರ್ನಿಕಸ್ ಅಂತಂದ್ರೆ ಅದು ರೈಟ್ ಆನ್ಸರ್. ಬಟ್ ಭಾರತೀಯ ವ್ಯಕ್ತಿ ಅಂದ್ರೆ Aryabhata is the right answer. Kepler ಈತ ಗ್ರಹಗಳ ಚಲನಾ ನಿಯಮಗಳನ್ನು ಕಂಡುಹಿಡಿತಾನೆ. ಗ್ರಹಗಳು ಏನಾಗ್ತಪ್ಪ ಅಂದ್ರೆ ಸೂರ್ಯನ ಸುತ್ತವ ಅಂತೇಳಿ. ಗೆಲಿಲಿಯೋ ಅನ್ನೋದು ಈತ ದೂರದರ್ಶಕನ ಏನ್ ಮಾಡ್ತಾನಪ್ಪ ಅಂದ್ರೆ ಕಂಡುಹಿಡಿತಾನೆ ದೂರದ ವಸ್ತುಗಳನ್ನು. ಇನ್ನು ಟಾಲೆಮಿ ಅಂತ ಕೂಡ ಈತ ಒಬ್ಬ ಭೂಗೋಳಶಾಸ್ತ್ರಜ್ಞ ಅಂತ ಕೂಡ ನಾವು ಕರಿತೀವಿ. ನೆಕ್ಸ್ಟ್, ಕಲ್ಪನಾ ಚಾವ್ಲಾ ನಂತರ ಬಾಹ್ಯಾಕಾಶಕ್ಕೆ ಹಾರಿದ ಎರಡನೇ ಭಾರತೀಯ ಮೂಲದ ಮಹಿಳೆ ಯಾರು ಅಂತ ಕ್ವಶನ್ಸ್ ಇದೆ. ಕಲ್ಪನಾ ಚಾವ್ಲಾ ಮೊಟ್ಟ ಮೊದಲು ಬಾಹ್ಯಾಕಾಶಕ್ಕೆ ಹೋದಂಥ ಮೊದಲ ಮಹಿಳೆ ಆದ್ರೆ ಸುನಿತಾ ವಿಲಿಯಮ್ಸ್ ಅದು ದೇಶದಲ್ಲಿ ಬರ್ತಾಳೆ. ಇಲ್ಲಿ ಕಲ್ಪನಾ ಚಾವ್ಲಾ ಬಾಹ್ಯಾಕಾಶಕ್ಕೆ ಎರಡನೇ ಭಾರತೀಯ ಮೂಲದ ಮಹಿಳೆ ಅಂತಂದಾಗ ಭಾರತೀಯ ಮಹಿಳೆ ಒಳಗಡೆ ಶಿರೀಷಾ ಬಾಂಡ್ಲಾ. ಇಲ್ಲಿ ದೇವಿಕಾ ರಾಣಿ ಮೊಟ್ಟ ಮೊದಲು ಅದೇನು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದಂಥ ಹೆಣ್ಣುಮಗಳು ಅಂತೇಳಿ ನಾವು ಕರಿತೀವಿ. ಸಾನಿಯಾ ಮಿರ್ಜಾ ಟೆನ್ನಿಸ್ ಆಟಗಾರ್ತಿ ಅಂತ ಗೊತ್ತದೆ. ಅಶ್ವಿನಿ ನಾಚಪ್ಪ ಇವಳು ನಮ್ಮ ಕರ್ನಾಟಕದ ಅಥ್ಲೆಟಿಕ್ಸ್ ಅಂತ ಕೂಡ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಕರ್ನಾಟಕ ರಾಜ್ಯದ ರಾಜಧಾನಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಕರ್ನಾಟಕದ ರಾಜ್ಯದ ರಾಜಧಾನಿ ಯಾವುದು ಅಂತ ನೋಡಿದಾಗ ಬೆಂಗಳೂರು, ಬೆಳಗಾವಿ, ಮೈಸೂರು, ಶಿವಮೊಗ್ಗ. ನಮ್ಮ ರಾಜ್ಯದ ರಾಜಧಾನಿ ಅಂದಾಗ ಬೆಂಗಳೂರು ಅಂತ ಹಾಕ್ತೀವಿ, ರೈಟ್ ಆನ್ಸರ್. ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಚಿಕ್ಕದಾದ ಜಿಲ್ಲೆ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ಬೆಂಗಳೂರು ನಗರ ಅಂತ ಹಾಕಬೇಕು. ಅತ್ಯಂತ ದೊಡ್ಡದಾದ ಜಿಲ್ಲೆ ಅಂದರೆ ಬೆಳಗಾವಿ ಹಾಕಬೇಕು. ಅತ್ಯಂತ ಸ್ವಚ್ಛವಾದ ನಗರ ಅಂದರೆ ಮೈಸೂರು ನಗರ ಅಂತ ಹಾಕ್ರಿ. ಮಲೆನಾಡದ ಹೆಬ್ಬಾಗಿಲು ಅಂತ ಕ್ವಶನ್ಸ್ನ ಕೇಳಿದಾಗ ಶಿವಮೊಗ್ಗ ಅಂತ ಹಾಕ್ರಿ. ಇವು ಅವು ಜಿಲ್ಲೆಗಳು ನೋಡಿದ್ರೆ ನಮ್ಗೆ ಗೊತ್ತಾಗಬೇಕು ಇವು ಏನೇನು ವಿಶೇಷತೆಗಳನ್ನು ಪಡೆದಿದ್ದಾವೆ ಅಂತೇಳಿ. ನೆಕ್ಸ್ಟ್, ಕೃಷ್ಣರಾಜ ಸಾಗರ ಅಥವಾ KRS ಅಣೆಕಟ್ಟ ಇರುವಂಥ ಜಿಲ್ಲೆ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಕೃಷ್ಣರಾಜ ಸಾಗರ ಅಣೆಕಟ್ಟು ಕಂಡು ಬರುವುದು ನಾವು ಮಂಡ್ಯ ಜಿಲ್ಲೆಯಲ್ಲಿ ಅಂತ ಹೇಳ್ತಿರ್ತೀವಿ. ಅತ್ಯಂತ ಕರ್ನಾಟಕದಲ್ಲಿ ಸುಂದರವಾದ ಅಣೆಕಟ್ಟು, ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ತಾರೆ. ಇದನ್ನು ಸರ್ ಎಂ ವಿಶ್ವೇಶ್ವರ ಕಾಲದಲ್ಲಿ ಏನಾಗ್ತದಪ್ಪ ಅಂದ್ರೆ ಕಟ್ತಾರೆ. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ.
ನೆಕ್ಸ್ಟ್ ಕ್ವಶನ್ಸ್, ಕರ್ನಾಟಕದ ಹೆಬ್ಬಾಗಿಲು ಯಾವುದು? ನೋಡ್ರಿ, ಈ ಕ್ವಶನ್ಸ್ ಎಷ್ಟು ಸಲ ಕ್ವಶನ್ಸ್ನ ಕೇಳ್ತಿರ್ತಾನೆ. ಕರ್ನಾಟಕದ ಹೆಬ್ಬಾಗಿಲು ಅಂತೇಳಿ ಯಾವುದನ್ನು ಕರೀತಾರೆ ಅಂತೇಳಿ. ಕರ್ನಾಟಕದ ಹೆಬ್ಬಾಗಿಲು ಅಂತೇಳಿ ನವಮಂಗಳೂರು ಅಂತೇಳಿ ಕರೀತಾರೆ ಇದನ್ನು ಕರ್ನಾಟಕದ. ಹಾಗಾದ್ರೆ ಭಾರತದ ಹೆಬ್ಬಾಗಿಲು ಯಾವುದಪ್ಪ ಅಂದರೆ ಮುಂಬೈ ಅಂತೇಳಿ ಕರಿತೀವಿ. ಭಾರತದ ಹೆಬ್ಬಾಗಿಲು ಅಂದರೆ ಮುಂಬೈ ಅಂತೇಳಿ ನೀವು ರೈಟ್ ಆನ್ಸರ್ ಹಾಕಬೇಕು. ಇಲ್ಲಿ ಮರ್ಮ ಗೋವಾ, ಇದು ಗೋವಾದಲ್ಲಿ ಕಂಡುಬರುವಂಥ ಒಂದು ಪ್ರಮುಖವಾದಂಥ ಬಂದರ ಅಂತ ಕರಿತೀವಿ. ಇನ್ನು ಕಾಂಡ್ಲಾ, ಇದು ಗುಜರಾತದಲ್ಲಿ ಕಂಡುಬರುವಂಥ ಒಂದು ಬಂದರ. ಭಾರತ ದೇಶದ ಅತ್ಯಂತ ದೊಡ್ಡದಾದ ಬಂದರ ಅಂದರೆ ಕಾಂಡ್ಲಾ ಬಂದರ ಅಂತೇಳಿ ಕರಿತೀವಿ. ನೆಕ್ಸ್ಟ್ ವಿಶಾಖಪಟ್ಟಣ, ಇದು ಆಂಧ್ರ ಪ್ರದೇಶ, ತಮಿಳುನಾಡ, ಅಲ್ಲಿ ತಮಿಳುನಾಡದಲ್ಲಿ ಎನ್ನೂರ ಈ ಥರ, ಸಾರಿ, ಆಂಧ್ರ ಪ್ರದೇಶದಲ್ಲಿ ಎನ್ನೂರ, ಈ ಥರ ಸಾಕಷ್ಟು ಏನಾಗ್ತವಪ್ಪ ಅಂದ್ರೆ ಬಂದರಗಳು ನಮ್ಗೆ ಕಂಡು ಬರ್ತವೆ. ಇನ್ನು ಹಗೆವು ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಹಗೆ ಅಂದರೆ ಏನು? ಇಲ್ಲಿ ಕೊಟ್ಟಂಥ ಆಪ್ಷನ್ಸ್ ನೋಡಿದ ತಕ್ಷಣ ನಿಮ್ಗೆ ಆನ್ಸರ್ ಗೊತ್ತಾಗ್ತದೆ. ಹಣ ಸಂಗ್ರಹಿಸುವ ವಿಧಾನ, ಹಣ ಸಂಗ್ರಹ ಮಾಡೋಕೆ ಹಗೆ ಅಂತೇಳಿ ಕರಂಗಿಲ್ಲ. ಔಷಧಿ ಸಂಗ್ರಹಿಸುವ ವಿಧಾನ ಇದು ಅಲ್ಲ. ಧಾನ್ಯಗಳ ಸಂಗ್ರಹಣೆ ಮಾಡುವ ಸಾಂಪ್ರದಾಯಿಕ ವಿಧಾನ, ಎಸ್, ರೈಟ್ ಆನ್ಸರ್. ಹಗೆ ಅಂತೇಳಿ ಕರಿತೀವಿ ನಾವು. ಹಿಂದಿನ ರಾಜರ ಕಾಲದಲ್ಲಿ ಅಥವಾ ಹಿಂದ ಗೌಡಕ್ಕೆ ಮನೆತನದ ಕಾಲದಲ್ಲಿ ಹಗೆ ಅಂತೇಳಿ ಮಾಡ್ತಿದ್ರು. ದವಸ ಧಾನ್ಯಗಳನ್ನು ನೆಲಮಾಳಿಗೆಯಲ್ಲಿ ಏನು ಮಾಡ್ತಿದ್ರಪ್ಪ ಅಂದ್ರೆ ಅವಕ್ಕನ್ನ ಮುಚ್ಚಿಡ್ತಿದ್ರು, ಅದನ್ನು ಹಗೆ ಅಂತೇಳಿ ಕೇಳ್ತಿದ್ರು. ಹಾಗಾದರೆ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ಸ್, ಹೆಣ್ಣು ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಸರ್ಕಾರ ಜಾರಿಗೆ ತಂದಿರುವ ಯೋಜನೆ ಹೆಸರು ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಆಶ್ರಯ ಯೋಜನೆ, ಇದು ಮನೆಗೆ ಸಂಬಂಧಪಟ್ಟಂತ ಯೋಜನೆ, ಇದು ಅಂತ ಆಪ್ಷನ್ಸ್ ಆಗಲ್ಲ. ನಿರ್ಮಲ ಗ್ರಾಮ ಯೋಜನೆ ಅಂದರೆ ಗ್ರಾಮ ಸ್ವಚ್ಛತೆಗಾಗಿ ಇದ್ದಂಥ ಒಂದು ಯೋಜನೆ. ಭಾಗ್ಯಲಕ್ಷ್ಮಿ ಯೋಜನೆ ಇಲ್ಲಿ ರೈಟ್ ಆನ್ಸರ್ ಆಗ್ತದೆ. ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಸರ್ಕಾರ ಜಾರಿಗೆ ತಂದಂಥ ಯೋಜನೆ ಭಾಗ್ಯಲಕ್ಷ್ಮಿ ಯೋಜನೆ ಅಂತೇಳಿ ನಾವು ಕರಿತೇವೆ. ಇದಕ್ಕೆ right answer options C is the right answer. Next questions, ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಭಾಳ ಸಿಂಪ್ಲೆಸ್ಟ್ ಕ್ವಶನ್ಸ್ ಇದು. ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದಪ್ಪ ಅಂದರೆ ಹುಲಿ ಅಂತೇಳಿ ಕರಿತೀವಿ. ಇದು ಈಸಿಯೆಸ್ಟ್ ಕ್ವಶನ್ಸು. ಭಾರತದ ರಾಷ್ಟ್ರೀಯ ಪ್ರಾಣಿ ಅಂದರೆ ಹುಲಿ, ಪಕ್ಷಿ ಅಂದರೆ ನವಿಲು, ಮರ ಅಂದರೆ ಆಲದ ಮರ. ಈ ಥರ ಸಾಕಷ್ಟು ಏನಾಗ್ತವಪ್ಪ ಅಂದ್ರೆ ಕ್ವಶನ್ಸ್ಗಳು ಬರ್ಕೊಂಡು ಹೋಗ್ತವೆ. ಇದು ಮುಂಗಾರು ಮಳೆಗಾಲದ ಅವಧಿಯಾಗಿದೆ. ಮುಂಗಾರದ ಮಳೆಗಾಲ ಅವಧಿ ಯಾವಾಗ ಇಲ್ಲಿಂದ ಸ್ಟಾರ್ಟ್ ಆಗ್ತದಪ್ಪ ಅಂದ್ರೆ ಜೂನ್ ಟು ಸೆಪ್ಟೆಂಬರ್ ಅಂತ ಕರಿತೀವಿ. ಜೂನ್ ಟು ಸೆಪ್ಟೆಂಬರ್ ಅಂದ್ರೆ ಜೂನ್ ತಿಂಗಳಿಂದ ಆರಂಭ ಆಗ್ತದೆ, ಸೆಪ್ಟೆಂಬರ್ವರೆಗೆ ಇದು ಮುಂಗಾರು ಮಳೆ ಅಂತೇಳಿ ನಾವು ಕರಿತೀವಿ. ನೈಋತ್ಯ ಮಾನ್ಸೂನ್ ಮಾರುತಗಳಿಂದ ಬೀಸುವಂಥ ಮಳೆಗಳನ್ನು ನಾವು ಮುಂಗಾರು ಮಳೆಗಳು ಅಂತ ಕೂಡ ನಾವು ಕರಿತಿರ್ತೇವೆ. ಆಪ್ಷನ್ಸ್ ಇದಕ್ಕೆ C is the right answer. Next questions, ಮೌಂಟ್ ಎವರೆಸ್ಟ್ ಶಿಖರ ಏರಿದ ಮೊದಲ ಭಾರತೀಯ ಮಹಿಳೆ ಯಾರು ಅಂತ ಕ್ವಶನ್ಸ್ ಇದೆ. ಮೌಂಟ್ ಎವರೆಸ್ಟ್ ಶಿಖರವನ್ನು ಏರಿದಂಥ ಮೊಟ್ಟ ಮೊದಲ ಭಾರತೀಯ ಮಹಿಳೆ ಅಂತ ಕ್ವಶನ್ಸ್ನ ಕರೆದಾನಲ್ಲಿ Bachendri Pal is the right answer. ಅದೇ ಮೌಂಟ್ ಎವರೆಸ್ಟನ್ನು ಏರಿದಂಥ ವಿಕಲಚೇತನ ಮಹಿಳೆ, ಭಾರತದ ವಿಕಲಚೇತನ ಮಹಿಳೆ ಅಂದರೆ ಅರುಣಿಮಾ ಸಿನ್ಹಾ. ಬಟ್ ಇಲ್ಲಿ ಬರೀ ಮಹಿಳೆ ಅಂತ ಕ್ವಶನ್ಸ್ನ ಕೇಳಿದ್ರೆ ಬಚೇಂದ್ರಿ ಪಾಲ್. PT Usha ಅನ್ನೋಕೆ ಇವರು ಓಟಗಾರ್ತಿ, ಕೇರಳ ಎಕ್ಸ್ಪ್ರೆಸ್ ಅಂತ ಕೂಡ ಕರೀತಾರೆ. ನೆಕ್ಸ್ಟ್, ಭೂಗೋಳದ ಮೇಲೆ ಪೂರ್ವ ಮತ್ತು ಪಶ್ಚಿಮಾಭಿಮುಖವಾಗಿ ಎಳೆಯಬಹುದಾದ ಕಾಲ್ಪನಿಕ ರೇಖೆಗಳನ್ನು ಏನಂತ ಕರೀತಾರೆ ಅಂದರೆ, ಪೂರ್ವದಿಂದ ಪಶ್ಚಿಮಾಭಿಮುಖವಾಗಿ ಎಳೆದಂಥ ಕಾಲ್ಪನಿಕ ರೇಖೆಗಳನ್ನು ನಾವು ಅಕ್ಷಾಂಶಗಳು ಅಂತ ಕರಿತೀವಿ. ಅಂದ್ರೆ ಪೂರ್ವದಿಂದ ಪಶ್ಚಿಮ ಅಂದರೆ ಅಡ್ಡ ಎಳಿತಾರೆ ಕೂಡ. ಅಡ್ಡ ಎಳೆದ್ರಪ್ಪ ಅಂದ್ರೆ ಅಕ್ಷಾಂಶಗಳು, ಹಿಂಗೆ ಉದ್ದ ಎಳೆದ್ರಪ್ಪ ಅಂದ್ರೆ ರೇಖಾಂಶಗಳು ಅಂತೇಳಿ ಕರಿತೀವಿ. ಹಾಗಾಗಿ ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಅಕ್ಷಾಂಶಗಳು ಏನಪ್ಪ ಅಂದ್ರೆ ಸ್ಥಳಗಳನ್ನು ನಿರ್ಧಾರ ಮಾಡಿದ್ರೆ, ರೇಖಾಂಶಗಳು ಸಮಯವನ್ನು ನಿರ್ಧಾರ ಮಾಡ್ತಾವೆ ಅನ್ನೋದು ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್ಸ್, ಹ್ಯಾಲಿ ಎಂಬುದು ಏನು? ನೋಡ್ರಿ, ಇದು ಎಷ್ಟು ಸಲ ರಿಪೀಟೆಡ್ ಕ್ವಶನ್ಸು. ಹ್ಯಾಲಿ ಎಂಬುದು ಏನು ಅಂತ ಕ್ವಶನ್ಸ್ನ ಕೇಳಿದ್ರೆ ಉಪಗ್ರಹ, ಧೂಮಕೇತು, ಗ್ರಹ, ನಕ್ಷತ್ರ. ಗ್ರಹ ಒಳಗಡೆ ಇದು ಹ್ಯಾಲಿ ಅಂತ ಎಲ್ಲಿ ಕೇಳಿಲ್ಲ, ನಕ್ಷತ್ರ ಒಳಗಡೆ ಕೇಳಿಲ್ಲ, ಉಪಗ್ರಹ ಅಂತ ಹೇಳಿಲ್ಲ. ಹೀಗಾದರೆ ಇದು ಧೂಮಕೇತು ಅಂತೇಳಿ. ಇದು 76 ವರ್ಷಗಳಿಗೊಮ್ಮೆ ಕಾಣಿಸ್ತದೆ. ಇದಕ್ಕೆ ಬಾಲದ ರಚನೆಯನ್ನು ಹೊಂದಿದೆ. ಮೊದಲು 1986 ಒಳಗಡೆ ಇದೇನಾಗಿತ್ತಪ್ಪ ಅಂದ್ರೆ ಕಂಡಿತ್ತು. ಮುಂದೆ 2062ರಾಗ ಇದು ಹ್ಯಾಲಿ ಧೂಮಕೇತು ಕಾಣಲಿದೆ. ಇದನ್ನು ಕಂಡುಹಿಡಿದಂಥ ಒಬ್ಬ ವ್ಯಕ್ತಿ ಯಾರಪ್ಪ ಅಂದ್ರೆ ಎಡ್ಮಂಡ್ ಹ್ಯಾಲಿ ಅಂತೇಳಿ ಕೂಡ ನಾವು ಕರಿತೀವಿ. ಭಾರತದ ಆಹಾರದ ಕಣಜಗಳು ಯಾವುವು ಅಂತ ಕ್ವಶನ್ಸ್ ಇದೆ. ನದಿ ದಂಡೆಗಳು, ಕರಾವಳಿಗಳು, ಬೆಟ್ಟಗಳು, ಫಲವತ್ತಾದ ಬಯಲು ಪ್ರದೇಶ. Yes, right answer option C, ಫಲವತ್ತಾದ ಬಯಲು ಪ್ರದೇಶಗಳಲ್ಲಿ ನಮ್ಮ ಭಾರತದಲ್ಲಿ ಸಾಕಷ್ಟು ಆಹಾರ ಸಿಗ್ತದೆ. ಇದನ್ನು ಆಹಾರದ ಕಣಜಗಳು ಅಂತ ಕೂಡ ಕರೀತಾರೆ. ನೆಕ್ಸ್ಟ್ ಕ್ವಶನ್ಸ್, ಅರಾವಳಿ ಸರಣಿಯ ಅತಿ ಎತ್ತರದ ಶಿಖರ ಯಾವುದು ಅಂತ ಕ್ವಶನ್ಸ್ ಇದೆ. ಅರಾವಳಿ ಶಿಖರದಲ್ಲಿ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ, ಗುರು ಶಿಖರ. ಹೀಗಾಗಿ ಇದಕ್ಕೆ option A is the right answer, Guru Shikhara. Himalaya ಪರ್ವತ ಶ್ರೇಣಿ ಒಳಗಡೆ ಸಾಕಷ್ಟು ಎತ್ತರದ ಶಿಖರಗಳಿದ್ದಾವೆ. ಬಟ್ ಇಲ್ಲಿ ಕೇಳಿದ್ದು ಅರಾವಳಿ ಸರಣಿ. ಅರಾವಳಿ ಸರಣಿ ಭಾರತ ದೇಶದ ಅತ್ಯಂತ ಹಳೆಯ ಮಡಿಕೆ ಪರ್ವತಗಳಂತೆ ಕೂಡ ಕರಿತೀವಿ. ಹಾಗಾಗಿ ಅದರ ಒಳಗಡೆ ಎತ್ತರವಾದ ಶಿಖರ ಅಂದ್ರೆ ಗುರು ಶಿಖರ. ಇನ್ನು ಮುಳ್ಳಯ್ಯನಗಿರಿ ಇದು ನಮ್ಮ ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ. ಹಿಮಾಲಯ ಪರ್ವತದಾಗ ಮೌಂಟ್ ಎವರೆಸ್ಟ್ ಆಗಲಿ, K2 ಆಗಲಿ, ಕಾಂಚನಜುಂಗ, ಏನಪ್ಪ ಅಂದ್ರೆ ಧವಳಗಿರಿ, ಈ ಥರ ಸಾಕಷ್ಟು ಏನಿದಾವಪ್ಪ ಅಂದ್ರೆ ಶಿಖರಗಳಿದಾವೆ. ಇನ್ನು ನೀಲಗಿರಿ ಬೆಟ್ಟ, ಈ ನೀಲಗಿರಿ ಬೆಟ್ಟಗಳು ಪಶ್ಚಿಮ ಘಟ್ಟಗಳು, ಪೂರ್ವ ಘಟ್ಟಗಳು ಬಂದು ಸಂಧಿಸುವ ಸ್ಥಳವನ್ನು ನೀಲಗಿರಿ ಬೆಟ್ಟಗಳು ಅಂತ ಕೂಡ ನಾವು ಕರಿತೀವಿ. ಡೂನ್ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಡೂನ್ ಎಂದರೆ ಏನು ಅಂತ ಕ್ವಶನ್ಸ್ನ ಕೇಳಿದಾಗ ಇದಕ್ಕೆ ರೈಟ್ ಆನ್ಸರ್ ಯಾವುದು ಆಗ್ತದೆ? ಡೂನ್ ಎಂದರೆ ಕಂದರವಾಗಿದೆ, ತೀರಾ ಎತ್ತರದ ಪ್ರದೇಶವಾಗಿದೆ, ಆಳವಾಗಿರುವ ಪ್ರದೇಶ, ಪರ್ವತದ ತಗ್ಗು ಭಾಗದ ಸಮತಟ್ಟಾದ ಭಾಗ ಅಂತ ಕ್ವಶನ್ಸ್ ಇದೆ. ಇದಕ್ಕೆ ರೈಟ್ ಆನ್ಸರ್, ಹಾಗಾದ್ರೆ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ ಇದಕ್ಕೆ. ಪರ್ವತದ ತಗ್ಗು ಭಾಗದ ಸಮತಟ್ಟಾದ ಭಾಗಗಳನ್ನೇ ನಾವು ಡೂನ್ಸ್ಗಳಂತ ಕರಿತೀವಿ. ಭಾರತದ ಅತ್ಯಂತ ದೊಡ್ಡದಾದ ಡೂನ್ ಯಾವುದಪ್ಪ ಅಂದ್ರೆ ಡೆಹ್ರಾಡೂನ್ ಅಂತ ಹೇಳಿ ಕೂಡ ನಾವು ಕರೀತಾರೆ. ಇನ್ನು ಕೊನೆಯ ಪ್ರಶ್ನೆ, ಸಿರಿಧಾನ್ಯಗಳನ್ನು ಬರಗಾಲದ ಮಿತ್ರರೆಂದು ಕರೆಯಲು ಕಾರಣ ಏನು ಅಂತ ಕ್ವಶನ್ಸ್ ಇದೆ. ಸಿರಿಧಾನ್ಯಗಳನ್ನು ಬರಗಾಲದ ಮಿತ್ರರು ಅಂತ ಕರೀತಾರೆ. ಹಾಗಾದ್ರೆ ಕರೆಯಕ್ಕೆ ಕಾರಣ ಏನು? ಅಧಿಕ ನೀರಿನ ಅವಶ್ಯಕತೆ ಇದೆ ಇದಕ್ಕೆ, ಅಧಿಕ ರಾಸಾಯನಿಕ ಗೊಬ್ಬರದ ಅವಶ್ಯಕತೆ ಇದೆ, ಕಡಿಮೆ ನೀರಿನಲ್ಲಿ ಬೆಳೆಯಬಹುದು, ಭಾರತದಲ್ಲಿ ಬೆಳೆಯಲು ಸಾಧ್ಯವಿಲ್ಲ. ಹಾಗಾದರೆ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ ಸಿ ಇದಕ್ಕೆ ರೈಟ್ ಆನ್ಸರ್. ಕಡಿಮೆ ನೀರಿನಲ್ಲಿ ಇವು ಏನಾಗ್ಬೋದು ಅಂದ್ರೆ ಬೆಳಿಬೋದು. ಹೀಗಾಗಿ ಇದಕ್ಕೆ option C is the right answer ಆಗ್ತದೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀನಿ. ಅವೆಲ್ಲವೂ ನಿಮ್ಗೆ ಏನಾಗ್ತಾವಪ್ಪ ಅಂದ್ರೆ ಸೀರಿಯಲ್ ಆಗಿ ನಿಮ್ಗೆ ಸಿಗ್ತಾವೆ. ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನ ಮೊದಲ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಮಾಡಲ್ ಕ್ವಶನ್ ಪೇಪರ್ಗಳನ್ನ ಏನು ಮಾಡ್ತೀನಪ್ಪ ಅಂದ್ರೆ ಡಿಸ್ಕಸ್ನ ಮಾಡ್ತೀನಿ. ಧನ್ಯವಾದಗಳು.